ನೆಮ್ಮದಿ ಕೆಡಿಸ್ತಾ ಇರುವ ಕೋಳಿ ಫಾರಂ ತೆರವುಗೊಳಿಸಿ ಗ್ರಾಮಸ್ಥರ ಆಗ್ರಹ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಬೊಪ್ಪಲಾಪುರ ಗ್ರಾಮದಿಂದ ಕೂಗಳತೆ ದೂರದಲ್ಲಿರುವ ಅನಧಿಕೃತ ಕೋಳಿ ಫಾರಂನಿಂದಾಗಿ ಗ್ರಾಮಸ್ಥರ ನೆಮ್ಮದಿ ಹಾಳಾಗ್ತಾ ಇದೆ. ಸಂಬಂಧಿಸಿದ ಇಲಾಖೆಗಳು ಪರಿಶೀಲನೆ ನಡೆಸಿ ಶೀಘ್ರವೇ ತೆರವುಗೊಳಿಸಬೇಕಾಗಿದೆ. ನಿರ್ಲಕ್ಷ್ಯ ತೋರಿದ್ದಲ್ಲಿ ಹೋರಾಟ ಮಾಡಬೇಕಾಗುತ್ತೆ ಅಂತ ರೈತಪರ ಹೋರಾಟಗಾರ ಚನ್ನಬಸಪ್ಪ ಈ ಮೂಲಕ ಆಗ್ರಹಿಸಿದ್ದಾರೆ. ಈ ಕೋಳಿ ಫಾರಂನಿಂದಾಗಿ ಗ್ರಾಮದಲ್ಲಿ ಕ್ರಿಮಿಕೀಟಗಳ ಹಾವಳಿ ಹೆಚ್ಚಾಗ್ತಾ ಇದ್ದು ದುರ್ನಾತವನ್ನು ಬೀರ್ತಾ ಇದೆ ಹಾಗೂ ಸಾಂಕ್ರಾಮಿಕ ರೋಗಗಳು ಕೂಡ ಹರಡ್ತಾ ಇವೆ. ಕ್ರಿಮಿಕೀಟಗಳ ಬಾಧೆ ಹಾಗೂ ರೋಗ ರುಜಿನಗಳ ಗ್ರಾಮಸ್ಥರು ಆಸ್ಪತ್ರೆಗೆ ಅಲ್ದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೋಳಿ ಫಾರಂ ಗ್ರಾಮಸ್ಥರ ನೆಮ್ಮದಿ ಹಾಳು ಮಾಡ್ತಾ ಇದ್ದು ಕಾರಣ ಅದನ್ನು ಕೂಡಲೇ ತೆರವುಗೊಳಿಸಬೇಕು ಅಂತ ಆಗ್ರಹಿಸಿದ್ದಾರೆ. ಇನ್ನು ಹಲವು ಮರ ಗಿಡಗಳ ಮಾರಣಹೋಮ ಕೂಡ ನಡೀತಾ ಇದೆ. ಸಂಬಂಧಪಟ್ಟಂತೆ ಅವರು ಮಾತನಾಡಿದರು. ಏಪ್ರಿಲ್ 15ರಂದು ಕೋಳಿ ಫಾರಂಗೆ ಹತ್ತಿರದಲ್ಲಿ ಬೆಂಕಿ ಕಾಣಿಸಿಕೊಂಡಿದ್ದು, ಅದು ಕೋಳಿ ಫಾರಂನ ತ್ಯಾಜ್ಯಕ್ಕೆ ಹಚ್ಚಲಾಗಿದ್ದ ಬೆಂಕಿ ಅವರ ನಿರ್ಲಕ್ಷ್ಯದಿಂದ ಸುತ್ತಲಿನ ಹತ್ತಾರು ಮರಗಿಡಗಳಿಗೆ ಹತ್ತಿಕೊಂಡಿದೆ. ಮರಗಿಡಗಳು ಭಸ್ಮವಾಗಿವೆ. ಅಲ್ಲದೆ ಕೋಳಿ ಫಾರಂನಿಂದಾಗಿ ಹತ್ತಾರು ಬಗೆಯ ಕ್ರಿಮಿಕೀಟಗಳು ಗ್ರಾಮಕ್ಕೆ ವಕ್ಕರಿಸಿದ್ದು, ಪರಿಣಾಮ ಕೆಲ ಸಾಂಕ್ರಾಮಿಕ ರೋಗಗಳು ಕೂಡ ಇಲ್ಲಿ ಹರಡ್ತಾ ಇವೆ. ಹಲವು ಗ್ರಾಮಸ್ಥರು ಅನಾರೋಗ್ಯದಿಂದ ಬಳಲುತ್ತಾ ಇದ್ದಾರೆ. ಒಟ್ಟಾರೆಯಾಗಿ ಕೋಳಿ ಫಾರಂ ಗ್ರಾಮಸ್ಥರ ನೆಮ್ಮದಿಯನ್ನು ಕಳೆದುಕೊಂಡಿದೆ. ಇದನ್ನೆಲ್ಲ ತಿಳಿದು ಕೂಡ ತಿಳಿದಂತಿರುವ ಕಾಮನ್ ಸೆನ್ಸ್ ಇಲ್ಲದ ಫಾರಂ ಮಾಲೀಕ ಅಗತ್ಯ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳದೆ ನಿರ್ಲಕ್ಷ್ಯ ಧೋರಣೆ ತಾಳಿರುವುದು ಖಂಡನೀಯವಾಗಿದೆ. ಕಾಮನ್ ಸೆನ್ಸ್ ಇಲ್ಲದೆ ಕೋಳಿ ಫಾರಂ ಮಾಲೀಕ ಹಾಗೂ ಸಿಬ್ಬಂದಿಯ ಉದ್ದಟತನ ವರ್ತನೆಗೆ ತಕ್ಕ ಶಾಸ್ತಿ ಮಾಡಲಾಗುವುದು, ಅವರಿಗೆ ನೈತಿಕ ಪಾಠ ಕಲಿಸಲಾಗುವುದು ಅಂತ ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ಒಂದು ವೇಳೆ ತೆರವುಗೊಳಿಸದೇ ಇದ್ದಲ್ಲಿ ಹೋರಾಟದ ಎಚ್ಚರಿಕೆಯನ್ನು ಕೂಡ ಗ್ರಾಮಸ್ಥರು ನೀಡಿದ್ದಾರೆ. ಇನ್ನು ಮಾರಕವಾಗಿರುವ ಅನಧಿಕೃತ ನಿರ್ಮಾಣಗೊಂಡಿರುವ ಕೋಳಿ ಫಾರಂ ಅನ್ನು ತಾಲೂಕು ಆಡಳಿತ, ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳು ತೆರವುಗೊಳಿಸಲು ಕ್ರಮವನ್ನು ಜರುಗಿಸಬೇಕಾಗಿದೆ. ಕೋಳಿ ಫಾರಂನಿಂದ ಗ್ರಾಮಸ್ಥರ ಮೇಲಾಗಬಹುದಾದ ದುಷ್ಪರಿಣಾಮಗಳಿಗೆ ಹಾಗೂ ಮಾರಣಾಂತಿಕ ಹಾನಿಗೆ ಫಾರಂನ ಮಾಲೀಕರು ಹಾಗೂ ಸಂಬಂಧಿಸಿದ ಅಧಿಕಾರಿಗಳು ನೇರ ಹೊಣೆ ಅಂತ ಚನ್ನಬಸಪ್ಪ ಕಿಡಿಕಾರಿದ್ದಾರೆ. ತಾಲೂಕು ಪಂಚಾಯತ್ ಹಾಗೂ ತಾಲೂಕು ಆಡಳಿತ ಶೀಘ್ರವೇ ಕೋಳಿ ಫಾರಂ ತೆರವಿಗೆ ಅಗತ್ಯ ಕ್ರಮವನ್ನು ಜರುಗಿಸಬೇಕು ಅಂತ ಆಗ್ರಹಿಸಿದ್ದಾರೆ. ತಿಂಗಳ ಒಳಗಾಗಿ ಕೋಳಿ ಫಾರಂ ತೆರವುಗೊಳಿಸದೇ ಇದ್ದಲ್ಲಿ ರೈತ ಸಂಘ ಗ್ರಾಮಸ್ಥರೊಡನೆ ಕೂಡಿ ತಾಲೂಕು ಪಂಚಾಯತ್ ಹಾಗೂ ತಾಲೂಕು ಪಂಚಾಯತ್ ಕಚೇರಿಯ ಮುಂದೆ ಧರಣಿಯನ್ನು ಮಾಡಬೇಕಾಗುತ್ತೆ ಮತ್ತು ನಿರ್ಲಕ್ಷ್ಯ ಧೋರಣೆಯ ಆಡಳಿತಾಧಿಕಾರಿಗಳ ವಿರುದ್ಧ ಕೂಡ ಹಾಗೂ ಉದ್ದಟತನದ ಕೋಳಿ ಫಾರಂ ಮಾಲೀಕನ ವಿರುದ್ಧ ಅಗತ್ಯ ಕಾನೂನು ರೀತಿ ಹೋರಾಟವನ್ನು ಹಮ್ಮಿಕೊಳ್ಳಬೇಕಾಗುತ್ತದೆ ಅಂತ ಈ ಸಂದರ್ಭದಲ್ಲಿ ಅವರು ಎಚ್ಚರಿಕೆಯನ್ನು ನೀಡಿದ್ದಾರೆ. ವರದಿ ಟಿ ಭಾಗ್ಯಮ್ಮ, MAHAYUDDHA NEWS, Kudligi.
ಇದು ಇಲ್ಲ, ಇದು ಫಾರಂ.
ಮ್ಯಾಕೆತ್ತಲ್ಲ.
ಮ್ಯಾಕೆ ನೋಡು ಅವ್ರು.
ಮಾಡು ಮಾಡು ಮಾಡು.
ಬರ್ಬೇಕು ಬಾಧೆ ಕೊಟ್ಟಿಗೆ. ಇದು ದಾಖಲೆ ಇಲ್ಲದ ಅಲ್ಲಿದ್ದು ಇದು ದಾಖಲೆ ಇಲ್ಲದ ಫಾರಂ. ಇದು ಸಣ್ಣ ಪುಟ್ಟ ಮೆಡಿಸಿನ್ ಆಗಿರ್ಬೋದು, ಇನ್ನೊಂದೇನದು ಹಾಕಿದ್ರಲ್ಲ, ಟ್ರೈ.
ಕೋಳಿ ಮಟ್ಟಿ ಟ್ರೈ.
ಕೋಳಿ ಅವು ಕೂಡ ಅಲ್ಲಿ ತೆಗ್ನಾಗ ಹಾಕಿರೋದ್ರಿಂದ ಅದು ಯಾವ ಕಿಡಿಗೇಡಿಗಳು ಬಂದು ಬೆಂಕಿ ಹಚ್ಚಿದ್ರಂತ ಇವ್ರು ಹೇಳ್ತದಾರ ಫಾರಮ್ನಾಗ.
ಮೆಡಿಸಿನ್, ಮೆಡಿಸಿನ್.
ಇದು ಎಲ್ಲ ಕಾರಣ ಇವರೇ. ಇದು ದೂರ ಇಲ್ಲ, ಬೆಂಕಿ ಒಂದು 10 ಮಾರ್ನೋಟ್ ದೂರ ಇದೆ. ಆ ಕಡೆ ಇಡಿ.
ಎಲ್ಲ ಕೈ ಅಂತ.
ಅಲ್ಲೆಲ್ಲ ಬರ್ಲಂಗ ಈ ಊರಾಗ ಕೋಳಿ ಫಾರಂ ಆಗಿರೋದ್ರಿಂದ ಊರು ಮುಂದೆ 1 ಕಿಲೋಮೀಟರ್ ದೂರ ಇರ್ಬೇಕದು.
ಊರ್ ಮುಂದೆ
ಅದು ಊರು ಹತ್ರ ಇರೋದ್ರಿಂದ, ಇನ್ನೊಂದ್ ಸ್ವಲ್ಪ ಮುಂದಕ್ಕೆ ಬಾ. ಹತ್ರ ಇರೋದ್ರಿಂದ ಅಲ್ಲಿ ಬರ್ತಕ್ಕಂಥ ಮೆಡಿಸಿನ್ಗಳು, ಕೆಟ್ಟ ಪದಾರ್ಥಗಳು, ಕೆಟ್ಟ ಕೋಳಿ, ಸತ್ತರ ಕೋಳಿನ ಅಲ್ಲಿ ಗುಂಡಿ ತಂದು ಗುಂಡ್ಯಾಗ ಒಗಿತಾರೆ.
ಪೂರ್ತಿ ತಂದು
ಆಲ್ರೆಡಿ ಅದು ಏನಂದ್ರೆ ಮೊಟ್ಟೆ ಇಟ್ಟಿರೋ ಏನದವಲ್ಲ ಬಾಕ್ಸ್ಗಳು, ತತ್ತಿಗಳು, ಅವೆಲ್ಲ ಗುಂಡಿಗೆ ಅಲ್ಲಿ ಕಸ ಮಾಡ್ಕೊಂಡು ಬ್ಯಾಸ್ಗಿ ಒಳಗೆ ನಮಗೆ ಇದು ಏನಂದ್ರೆ ಈ ಇದು ಕಾಲ್ರ, ವಾಂತಿ ಭೇದಿ.
ಎಲ್ಲ ಒಗಿತಾರೆ. ವಾಂತಿ ಭೇದಿ ಹುಡುಗರಿಗೆಲ್ಲ.
ಮೊನ್ನೆನ ರೀಸೆಂಟಾಗಿ ಕೋಳಿ ಇದು ನಮ್ಮ ಶ್ರೀಕರ ಆಲ್ರೆಡಿ ಆಸ್ಪತ್ರೆಗೆ ಅದಾನ ಹಗರಿ ಬೊಮ್ಮಳೆ.
ಶ್ರೀಕರ
ಈ ಥರ ಎಲ್ಲ ದುರ್ಘಟನೆ ಆಗಕತ್ತಿದ್ದವು. ಅವ್ರಿಗೆ ಹೇಳಿದ್ರೆ ಎತ್ತೆತ್ಕೊಳಂಗಿಲ್ಲ. ಯಾಕೆ ಎತ್ತೆತ್ಕೊಳಲ್ಲ ಅಂದ್ರೆ ಅವ್ರು ನಮ್ಮೂರು ಎಲ್ಲ ಈಗ 10-15 ವರ್ಷ ಆಡಳಿತ ನೋಡ್ಕೊಂಡಿದಾರ.
ಆಡಳಿತ ನೋಡ್ಕೊಂಡ್ ರೈತಪುರ ಅವನೇನು
ಅವನೇನು ಮಾಡ್ತಾನ ಮತ್ತೆ?
ಇವ್ರೇನ್ ಮಾತಾಡ್ತಾರ ಏನಿಲ್ಲ. ಆ ಮೆಡಿಸಿನ್ ಎಲ್ಲ ತಂದು ಹಾಕಿ ಅದರಲ್ಲಿ ಆ ಸಾಂಕ್ರಾಮಿಕ ರೋಗಗಳು ಎಲ್ಲ ಬಂದು ಮನುಷ್ಯನ ಕಾಡ್ರ ಹರಡಿ ಹುಡುಗರು ವಾಂತಿ ಭೇದಿ ಶುರುವಾಗೈತಿ. ಈಗ ಆಲ್ರೆಡಿ ಶಿಖರಪ್ಪನ ಅಗ್ರ ಆಸ್ಪತ್ರೆಗೆ ಆಸ್ಪತ್ರೆಗೆ ಸೇರಿ ಆತನಿಗೆ ಆಲ್ರೆಡಿ ಪೇಷಂಟ್ ಅಲ್ಲಿದೆ.
ಅಲ್ಲಿ ಅದನ್ನೆಲ್ಲ ನಾವು
ಈಗ ನಾವು ಬೇಕಾರೆ ನೋಡ.
ನಿನ್ನೆ ಬೆಂಕಿ ಹಚ್ಚಿದಾರ. ಯಾಕೆ ಹಚ್ಚಿದಾರ? ಆ ಮೆಡಿಸಿನ್ಗಳೆಲ್ಲ ಅಲ್ಲಿ ಸುಟ್ಟಾಕಕ್ಕಾಗಿ ನಮ್ಮ ಬೆಂಕಿ ಹಚ್ಚಿದಾರ.
ಸುಟ್ಟಾಕಕ್ಕ.
ಬೆಂಕಿ ಹಚ್ಚಿದಾನ ಅಲ್ಲಿ ಬೆಂಕಿ ಹತ್ತಿರ ಒಂದು ಅರ್ಧ ಕಿಲೋಮೀಟರ್ ಸುತ್ತಮುತ್ತ ಅರ್ಧ ಕಿಲೋಮೀಟರ್ ಹೋಗೈತಿ.
ನೋಡ್ತಾರೆ ಬಂದು.
ಅದನ್ನೇನಾರ ಕೇಳಕ್ ಹೋದ್ರೆ ಅವ್ರ ಏನಂತ, ನಾವು ಹಚ್ಚಿಲ್ಲ ಅಂತಾರೆ. ಪುಂಡ ಪೋಕ್ರುಗಳು ಬಂದು ಹಚ್ಚಿ ನಾಳೆ ನಾಳೆ ಆದ್ರೂ ಕೂಡ ಏನ್ ಮಾಡ್ತಾರಪ್ಪ ಅಂದ್ರ ಅವ್ರು ಮಾವ ಏನ್ ಮಾಡ್ತಾರ, ಬೇಕಂದ್ರೆ ರಾತ್ರಿ ಟೈಮ್ನಾಗ ಏನಾರು ಬೆಂಕಿ ಹಚ್ಚಿ ಹೋಗ್ಬಿಡ್ತಾರ.
ನಾಳೆ ಊರಿಗೆ ಬೆಂಕಿ ಹತ್ತತ್ತಲ್ಲಿ.
ಅಲ್ಲಿರ್ತಕ್ಕಂಥ ಸುತ್ತಮುತ್ತ
ನಾವು ಹೋಗಿ ಊರೆಲ್ಲ ಜನ ಹೋಗಿ ಪೈಪ್ ಹಿಡಿದು ನೀರು ನಂದಿಸಿ ಅವ್ರಿಗೇನು ವ್ಯತಿನಿಲ್ಲ. ನಾವು ಹೋಗಿ ನಂದಿಸಿ ಬಂದೀವಿ ಅದನ್ನೆಲ್ಲ.
ನಂದಿಸಿ ಬಂದೀವಿ.
ಜನ ಕೊಡ ನೀರು ಹಾಕಿ ಪೈಪ್
ಅಯ್ಯೋ, ಊರ್ ಜನ ಎಲ್ಲ ಹೋಗಿ ನಂದಿಸಿ ಬಂದೀವಿ.
ಅವೆಲ್ಲ
ಊರ್ ಜನ ಮುಖಂಡರು ರೈತರೆಲ್ಲ ಕರ್ಕೊಂಡು ಹೋಗಿ
ಅವರು ಊರಲ್ಲಿ ಬಂದು ಏನಾಯ್ತು ಏನಿಲ್ಲ ಅಂತಕ್ಕಂಥದ್ದು ಒಟ್ಟ ಇದಿಲ್ಲ.
ಕೇಳೋದಿಲ್ಲ. ಕೇಳೋದೇ ಇಲ್ಲ.
ಅದರಲ್ಲಿ ಅವರು ಕೂಡ್ಲಿಗರಾಗಿರೋದ್ರಿಂದ ನಮ್ಮೂರು ಜನರನ್ನ ಆಡಳಿತ ಇದಾಗ್ತದೆ. ಅದು ಪರಿಶೋಧನೆ ಮಾಡಕ್ಕೆ ಅಧಿಕಾರಿಗಳು ಬರ್ಬೇಕು, ಸಂಬಂಧಪಟ್ಟವರು.
ಸಂಬಂಧಪಟ್ಟ ಅಧಿಕಾರಿಗಳು.
ಅದು ಊರು ಏನಾಯ್ತು ಅಂತಕ್ಕಂಥದ್ದು ಇಲ್ಲಿ ಪರಿಶೋಧನೆ ಮಾಡಿ. ಅದು ಊರಲ್ಲಿ ಏನಾಗೈತಿ ಅಂದ್ರೆ ಸಣ್ಣ ಪುಟ್ಟ ಮೈ ತಿಂಡಿ ಬರ್ತದವ, ಅಲ್ಲಿಂದ ಬರ್ತಕ್ಕಂಥ
ಗುಳಿ, ಮೈ ತಿಂಡಿ.
ಅದು ಕೋಳಿ ಫಾರಂ ಆಗಿರೋದ್ರಿಂದ ಎಫೆಕ್ಟ್ ಐತ್ರಿ ಅದು.
ಎಫೆಕ್ಟ್ ಐತೆ ಅಲ್ಲಿ.
ಒಟ್ಟಿನಲ್ಲಿ ಏನಂದ್ರೆ ಅದು ಟೋಟಲ್ ಆಗಿ ಈಗ ಅಲ್ಲೇ ನಾವು 10 ವರ್ಷದಿಂದಲೂ ಐತಿ.
ಅದು
ಅದು ಸಂಬಂಧಪಟ್ಟಂಗೆ ಎಲ್ಲರೂ ಬೇಕಾ ಒಳಗೆ ಮಾಡ್ಕೊಂಡು ಈಗೀಗ ಆ ಥರ ಮಾಡಕತ್ತದ.
ನೋಡ್ರಿ, ಅಲ್ಲಿ ಕೂಡ ಕೋಳಿದು ಹೊರಗೆ ಹಾಕಿ ಅಲ್ಲಿ ಚರಂಡಿ ಬರ್ತಕ್ಕಂಥ ನೀರು ದನ ಕರುಗಳು ಕುಡಿತಾರೆ ನಮ್ಮೂರಾಗ, ಅದು ಅದಕ್ಕೆ ಹೊರದು ಬರ್ತದೆ.
ಹೌದು.
ದನ ಕರುಗಳು ಕುಡಿಯೋಕೆ ನೀರಿಗೆ ತೊಂದ್ರೆ ಐತಿ. ಎಲ್ಲ ಹೊರಗು ಅದ್ರಕ್ಕ ಬರ್ತದೆ ಚರಂಡಿಗೆ.
ನೀರು ಕೂಡ ಅದರಲ್ಲಿ ಊರಲ್ಲಿ ಶೇಖರಣೆ ಮಾಡಿ ಕುರಿ ದನ ಕುಡಿ ಅದರಲ್ಲೇ ಬಂದು ಆ ಕೋಳಿ ಒಗಿತದ.
ಅಲ್ಲೇ ಅದ್ರ ಪಂಪ್ ಸೆಟ್ ಐತಿ ನಮ್ದು.
ಸಣ್ಣ ಪುಟ್ಟ ಮೆಡಿಸಿನ್ಗಳು ಕೂಡ ನನಗೆ ಒಗಿತದ.
ನೀರಾಗ ಒಗಿತಾರ.
ಆ ನೀರಾಗ ಆ ನೀರು ಕುಡಿದು ಸಣ್ಣ ಪುಟ್ಟ ದನ ಕರುಗಳಿಗೆ ಬಂದು ಮೈಲಿ ಆಗೋದು, ರೋಗ.
ರೋಗಾಣುಗಳು ಸೇರಿ ಅದೆಲ್ಲ ದನ ಕರುಗಳು ಕುಡಿದು
ಜಾಸ್ತಿ ಒಳಗೆ ಒಟ್ಟ ಊಟನ ಮಾಡಂಗಿಲ್ರಿ ಅಲ್ಲಿ, ಆ ಥರ ಆಗಿದೆ.
ದುರ್ಘಟನೆ.
ದುರ್ಘಟನೆ ಈ ಥರ ಆಗಿರೋದ್ರಿಂದ ಇದನ್ನ ಏನಂತ ಸಂಬಂಧಪಟ್ಟ ಮೇಲಧಿಕಾರಿಗಳಿಗೆ ನಮಗೆ ತಿಳಿಸ್ಬೇಕಂತಂದೇಳಿ ನಾವು ರುಸ್ಬೇಂದ್ರ ಸರ್ ಅವ್ರಿಗೆ ಹೇಳ್ಕೊಂತೀವಿ.
ಮೇಲಧಿಕಾರಿಗಳು ಬಂದು ಬಂದು ಅದನ್ನೆಲ್ಲ ತಿಳಿಸಿ.
ನನ್ನ ಹೆಸರು ಚನ್ನಬಸಪ್ಪ ಬಣಕಾರ ಅಂತ, ಬೊಪ್ಪಲಾಪುರದವರು. ನಾವು ಇದೇ ಗ್ರಾಮಸ್ಥರು, ನಾವು ಮಾತಾಡ್ತಕ್ಕಂಥವ್ರು. ಅದಕ್ಕೆ ನಾವು ನಮ್ಮ ಬಸವರಾಜ್ ಆಗಿರ್ಬೋದು, ಬೊಮ್ಮನಹಳ್ಳಿ ಮಲ್ಲಿಕಾರ್ಜುನ ಆಗಿರ್ಬೋದು, ಉದಯ್ ಕುಮಾರ್ ಗಂಗಪ್ಪ ಆಗಿರ್ಬೋದು, ಆನಂದ ಮಾಲಿಂಗ ಆಗಿರ್ಬೋದು, ರಾಜಪ್ಪ ಆಗಿರ್ಬೋದು, ನಮ್ಮ
ನಾವು ಬಸವರಾಜ್ ಅವರು, ಉದಯ್ ಕುಮಾರ್ ಆಗಿರ್ಬೋದು, ರಾಜಪ್ಪ ಆಗಿರ್ಬೋದು, ಕೋಟೆಪ್ಪ ಆಗಿರ್ಬೋದು, ಭರತ್.
ನಿಮ್ಮ ಭರತ್ ಕುಮಾರ್ ಆಗಿರ್ಬೋದು, ಇವರೆಲ್ಲ ನಾವು ಒಂದು ಇದು ಮಾಡ್ಕೊಂಡು ಇದನ್ನ ತಿಳಿಸೋಣ ಸುದ್ದಿವಾಹಿನಿ
ಅಧಿಕಾರಿಗಳಿಗೆ ಬಂದು ಅದನ್ನ
ಪರಿಶೋಧನೆ ಮಾಡಿ ತಿಳಿಸೋಣ ಅಂತಂದು ಹೇಳ್ಬಿಟ್ಟು ನಾವು ನಿಮ್ಮ ಹತ್ರ ಪರಿಶೀಲನೆ ಮಾಡಲಿ.
ಪರಿಶೀಲನೆ ಮಾಡಬೇಕು. ಅಧಿಕಾರಿಗಳು ಬಂದು ಫಸ್ಟ್ ಪರಿಶೀಲನೆ ಮಾಡಲಿ. ಅದಕ್ಕೆ ಯಾಕೆ ಹಿಂಗ್ ಆಗತ್ತೆ?
ಅದು ಯಾಕೆ ಹಿಂಗಾತು ಅಂತಕ್ಕಂಥದ್ದು
ಅಧಿಕಾರಿ ಬಂದು ಮಾಡ್ಬಿಡು, ಅಧಿಕಾರಿ
ಅವರೆಲ್ಲ ಮಾಡ್ಬೇಕು.
ಮಾಡ್ಬೇಕು ಬಂದು.
ಮಾಡಿ ಬಂದು ಪರಿಶೀಲನೆ ಮಾಡ್ಬೇಕು.
ಇಷ್ಟು ವರ್ಷ ದಿನ ಆದ್ರೂ ಒಬ್ಬರು ಅಧಿಕಾರಿಗಳು ಬಂದು
ಕುಡಿಯುವ ನೀರು ಕೂಡ ಬರ್ತದ, ಹಳದಕ್ಕೆ ಬಂದು ಸೇರ್ಕೊಂಡ ಶೇಖರಣೆ ಆಗತ್ತೆ. ಅಲ್ಲಿ ಹಾಕ್ತಾರೆ ಹಳದಾಗ. ಅದು ಏಳು ವಾಸನೆ ಅದು ಹರಿದು ಬರ್ತದೆ. ಅದಕ್ಕೆ ನೀರು, ಕೊಳೆ ನೀರು, ಚರಂಡಿ ನೀರು ಅಂತ.
ಅಧಿಕಾರಿ ಉಡ್ತಾರಪ್ಪ ಅವ್ರೆ.
ಅಲ್ಲಿ ದನ ಕರುಗಳು ಕುಡಿತಾವೆ ನಮ್ಮೂರು.
ಕೊಟ್ಟಲ್ಲ ಗೌರ್ಮೆಂಟ್ ಅವ್ರು ಬಂದು
ನಮ್ಮೂರು ದನ ಕರುಗಳು ಶೇಖರಣೆ ಮಾಡ್ತಾವೆ, ಕುಡಿಯೋ ನೀರಿಗೆ ಬರ್ತದ.
ಅವ್ರಿಗೆ ಏನು
ಅವೆಲ್ಲ ಹಲವಾರು ಮೆಡಿಸಿನ್ ತಂದು ಹಾಕಿದಾರ ಅದರಲ್ಲಿ.